ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ವೀಕ್ಷಕರೇ, ನಮ್ಮ ನೇತಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜನಿಸಿದ ಪಾವನವಾದ ತಿಂಗಳಲ್ಲಾಗಿದೆ ನಾವಿರುವುದು. ಆ ಪ್ರವಾದಿಯ ಚರಿತ್ರೆಗಳು ಹೇಳಿ ತೀರದ ಅಧ್ಯಾಯವಾಗಿದೆ. ಆ ಪ್ರವಾದಿಯ ಜೀವನದಲ್ಲಿ ಮೂರು ಬಾರಿ ಅವರ ಹೃದಯ ಸೀಳಿದ ಸಂದರ್ಭಗಳು, ಘಟನೆಗಳು ನಡೆದಿದೆ. ಅದರ ಕುರಿತು ಇಂದು ನಿಮ್ಮ ಮುಂದೆ ವಿವರಿಸಲಿದ್ದೇನೆ. ಪರಿಪೂರ್ಣವಾಗಿ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಪುಣ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಬ್ಬಲಿಯಾಗಿ ಅನಾಥರಾಗಿ ಜನಿಸುತ್ತಾರೆ. ಮಕ್ಕಾದಲ್ಲಿರುವ ಒಂದು ಸಂಪ್ರದಾಯದಂತೆ ತಮ್ಮ ಸ್ವತಃ ಮಕ್ಕಳನ್ನು ಇತರ ಮಹಿಳೆಯರಿಗೆ ಮಲೆಯುಣಿಸಲು ಕೊಡುವ ಒಂದು ಸಂಪ್ರದಾಯ ಅಂದು ಚಾಲ್ತಿಯಲ್ಲಿತ್ತು. ತಬ್ಬಲಿಯಾದ ಈ ಮಗನನ್ನು ಯಾರೂ ಪಡೆಯಲಿಲ್ಲ. ಕೊನೆಗೆ ಬನು ಸಯೀದ್ ಗೋತ್ರದ ಹಲೀಮತು ಸಅದಿಯಾ ಎಂಬ ಮಹಿಳೆಯು ಈ ಮಗುವನ್ನು ಪಡೆದುಕೊಂಡು ತನ್ನ ಮನೆಗೆ ಹಿಂದಿರುಗುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಮಲೆಯುಣಿಸಲು ಪ್ರಾರಂಭಿಸಿದ ಪ್ರವಾದಿಯ ಮಲತಾಯಿ ಹಲೀಮಾ ರದಿಯಲ್ಲಾಹು ಅನ್ಹರವರ ಕುಟುಂಬದಲ್ಲಿ ಅವರ ಜೀವನದಲ್ಲಿ ಹಲವಾರು ಅದ್ಭುತಗಳು ಘಟಿಸಿದವು. ಹೀಗೆ ಜೀವನ ಮುಂದುವರಿತಾ ಇರಬೇಕಾದರೆ ಒಂದು ದಿನ ಹಲೀಮಾ ಸಅದಿಯಾ ರದಿಯಲ್ಲಾಹು ಅನ್ಹರವರ ಸ್ವತಃ ಮಗನೊಂದಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ಆಡನ್ನು ಮೇಯಿಸಲು ಬೇಕಾಗಿ ತೆರಳುತ್ತಾರೆ. ಅಲ್ಲಿಯಾಗಿದೆ ಪ್ರಥಮವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೃದಯ ಸೀಳುವಂತಹ ಒಂದು ಘಟನೆ ನಡೆಯುವುದು. ಇದನ್ನು ಇಮಾಮ್ ಮುಸ್ಲಿಂ ತನ್ನ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ. ಇಮಾಮ್ ಮುಸ್ಲಿಂ ರದಿಯಲ್ಲಾಹು ಅನ್ಹರವರು ವರದಿ ಮಾಡುವ ಹದೀಸ್ ಈ ರೀತಿಯಾಗಿದೆ. ಅನ್ನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅತಾಹು ಜಿಬ್ರೀಲ್ ಅಲೈಹಿಸ್ಸಲಾಂ ವಹುವ ಯಲ್ಅಬು ಮಅಲ್ ಗಿಲ್ಮಾನ್ ಫಅಖದಹು ಫಸರಅಹು ಫಶಕ್ಕ ಅನ್ ಕಲ್ಬಿಹಿ ಫಸ್ತಖರಜಲ್ ಕಲ್ಬ್ ಫಸ್ತಖರಜ ಮಿನ್ಹು ಅಲಕ ಫಕಾಲ ಹಾದಾ ಹಿಲ್ಲು ಶೈತಾನ್ ಮಿನ್ಕ್ ثم غسله في طست من ذهب بماء زمزم. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇತರ ಮಕ್ಕಳೊಂದಿಗೆ ಆಟವಾಡುತ್ತಿದ್ದ ವೇಳೆಯಲ್ಲಿ ಜಿಬ್ರೀಲ್ ಅಲೈಹಿಸ್ಸಲಾಮರು ಬಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ನಿರ್ಜನ ಪ್ರದೇಶಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಪ್ರವಾದಿಯ ಎದೆಯನ್ನು ಸೀಳಿ ಹೃದಯವನ್ನು ತೆಗೆದು ಅದರಲ್ಲಿರುವ ಪಿಶಾಚಿಯ ಅಂಶವನ್ನು ಹೊರಗಿಡುತ್ತಾರೆ. ಆಗ ಜಿಬ್ರೀಲ್ ಅಲೈಹಿಸ್ಸಲಾಮರು ಹೇಳುತ್ತಾರೆ, ಇದು ಪಿಶಾಚಿಯ ಭಾಗವಾಗಿದೆ. ಮತ್ತೆ ಆ ಹೃದಯವನ್ನು ಜಂಜಂ ನೀರಿನಲ್ಲಿ ಶುದ್ಧೀಕರಿಸಿ ಮತ್ತೆ ಪುನರ್ಜೋಡಣೆ ಮಾಡುತ್ತಾರೆ. ಇದರ ಕುರಿತು ಅನಸ್ ರದಿಯಲ್ಲಾಹು ಅನ್ಹು ಹೇಳುವ ಮಾತೊಂದಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಪಮ ಅನುಯಾಯಿಯಾಗಿದ್ದಂತಹ ಅನಸ್ ರದಿಯಲ್ಲಾಹು ಅನ್ಹು ಹೇಳುತ್ತಾರೆ, ವಕದ್ ಕುಂತು ಅರಾ ಅಥರ ದಾಲಿಕಲ್ ಮುಖೀತು ಫೀ ಸುದ್ರಿಹಿ, ನಾವು ಪ್ರವಾದಿಯ ಎದೆಯಲ್ಲಿ ಆ ಜೋಡಿಸಲ್ಪಟ್ಟ ಗುರುತನ್ನು ನಾನು ಕಂಡಿದ್ದೇನೆ ಎಂದು ಅನಸ್ ರದಿಯಲ್ಲಾಹು ಅನ್ಹು ವರದಿ ಮಾಡಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎದೆಯನ್ನು ಸೀಳಿ ಹೃದಯವನ್ನು ಶುದ್ಧೀಕರಿಸಿದ ಎರಡನೇ ಘಟನೆ ನಡೆದದ್ದು ಅದು ಪ್ರವಾದಿಯ ನಲವತ್ತನೇ ವರ್ಷದಲ್ಲಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ನುಬುವ್ವತ್ ರಿಸಾಲತ್ತು ಲಭಿಸಿದ್ದು ಪ್ರವಾದಿಯ ನಲವತ್ತನೇ ವಯಸ್ಸಿನಲ್ಲಾಗಿತ್ತು.
ಆ ವಹಿಯು ವಹಿಯಿನ ಪ್ರಾರಂಭದಲ್ಲಿ, ಅಲ್ಲಾಹನ ದಿವ್ಯ ಸಂದೇಶದ ಪ್ರಾರಂಭ ಸಮಯದಲ್ಲಿ, ಅದಕ್ಕೂ ಮುಂಚೆ ಜಿಬ್ರೀಲ್ ಅಲೈಹಿಸ್ಸಲಾಮರು ಎರಡನೇ ಬಾರಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎದೆಯನ್ನು ಸೀಳಿ ಹೃದಯವನ್ನು ಶುದ್ಧೀಕರಿಸಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎದೆಯನ್ನು ಸೀಳಿ ಹೃದಯವನ್ನು ಶುದ್ಧೀಕರಿಸಿದಂತಹ ಮೂರನೆಯ ಘಟನೆಗಳು ನಡೆದದ್ದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವಮಾನದಲ್ಲೇ ಹಲವಾರು ಅದ್ಭುತಗಳನ್ನು, ಮೋಜಿಜತುಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅಲ್ಲಾಹನು ದಯಪಾಲಿಸಿದ್ದಾನೆ. ಅದರಲ್ಲಿ ಅತ್ಯಂತ ಮಹತ್ತರವಾದಂತಹ ಒಂದು ಮೋಜಿಜತ್ತಾಗಿತ್ತು ಇಸ್ರಾ ಮಿರಾಜ್ ಎಂಬ ಏಳು ಗಗನ ಆಕಾಶಗಳ ಪ್ರಯಾಣ ಎಂಬುದು ಬಹಳ ಅದ್ಭುತವಾದ ಒಂದು ಘಟನೆಯಾಗಿತ್ತು. ಈ ಘಟನೆಗೂ ಮುಂಚೆ, ಇಸ್ರಾ ಮಿರಾಜ್ಗಿಂತಲೂ ಮುಂಚೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎದೆಯನ್ನು ಸೀಳಿ ಹೃದಯವನ್ನು ಮಹಾನರಾದ ಜಿಬ್ರೀಲ್ ಅಲೈಹಿಸ್ಸಲಾಮರು ಶುದ್ಧೀಕರಿಸಿದ್ದರು. ಇದಾಗಿದೆ ನಮ್ಮ ಪಂಡಿತರು ಪ್ರಬಲವಾಗಿ ಉಲ್ಲೇಖಿಸಿದ ಮೂರು ಸಂದರ್ಭಗಳು. ಮತ್ತಷ್ಟು ಪ್ರವಾದಿಯ ರೋಮಾಂಚಕಾರಿಯಾದಂತಹ ಇತಿಹಾಸ ತಿಳಿಯಲು, ಚರಿತ್ರೆಗಳನ್ನು ತಿಳಿಯಲು ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸ ವಿಡಿಯೋ ಮೂಲಕ ಮತ್ತೆ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಮ್.